Hi guys, welcome back to my YouTube channel. So ನಾವಿಲ್ಲಿ ಬೆಳಗ್ಗೆನೆ ಬೇಗ ಎದ್ದು ಆಟಿ ಅಮಾವಾಸ್ಯೆಯ ಪ್ರಯುಕ್ತ ಹೊಳೆಗೆ ಬಾಗಿನ ಬಿಡ್ಲಿಕ್ಕೆ ಹೋಗ್ತಾ ಇದ್ದೇವೆ.
ಆಟಿ ಅಮಾವಾಸ್ಯೆ ಲೆಕ್ಕದ್ದು ನಾವಿದೊಂದು ನಮ್ಮ ಊರಿದೊಂದು ಪದ್ಧತಿಯನ್ನು ಮಾಡುತ್ತಿದ್ದೇವೆ. ಹಾಗೆ
ಇಲ್ಲಿಂದ ತರ್ತೀಯ ನೀವು?
ಈಗ ಇವರು ಇದನ್ನೆಲ್ಲ ಬಾಗಿನ ಬಿಡ್ಲಿಕ್ಕೆ.
ಕುಂಕುಮ.
ಅಮಾವಾಸ್ಯೆ ಲೆಕ್ಕ. ನೀರು ಸ್ವಲ್ಪ ವೇಗವಾಗಿ ಹರಿತಿದೆ. ಈ ನೀರಿಗೆ ಇವರು ಇಳಿಯುದಿಲ್ಲ. ಓ, ಇಲ್ಲಿ ಇಳಿಸಬೇಕು.
ಪೂಜೆ ಎಲ್ಲ ಮಾಡಿ ಬಾಗಿನ ಬಿಟ್ಮೇಲೆ ನಾವು ಪಾಲೆ ಮರದ ತೊಗಟೆನ ಕಲ್ಲಿನಲ್ಲಿ ಕೆತ್ಬಿಟ್ಟು ಅದ್ರೆಲ್ಲ ಕೆತ್ತಬೇಕು. ಯಾಕೆಂತ ಹೇಳಿದ್ರೆ ನಾವು ಕತ್ತಿಯಲ್ಲಿ ಕೆತ್ತಬಾರ್ದು, ಸೊ ಕಲ್ಲಲ್ಲೇ ಕೆತ್ತಬೇಕು. ಕೆತ್ತಿದಾಗ ಬಿಳಿ ಹಾಲು ಬರುತ್ತೆ. ಸೊ ಆ ತೊಗಟನ ನಾವು ತಗೊಂಡು ಹೋಗಿ ಕಷಾಯ ಮಾಡಿ ಮನೇಲಿ ಖಾಲಿ ಹೊಟ್ಟೆಗೆ ಕುಡಿಯುವಂಥದ್ದು.
ಓಕೆ, ಒಬ್ರದ್ದಾಯ್ತು ಈಗ ಪೂಜೆ, ಈಗ ಇನ್ನೊಬ್ರು ಮಾಡ್ತಿದ್ದಾರೆ. ಒಬ್ರಾದಾಗ ಒಬ್ರು ಮಾಡ್ಲಿಕ್ಕೆ. ಓ, ಮಳೆ ಬರ್ತುಂಟಾ? ಮಂಗನ. ಹೋಗು ಹೋಗು. ಚಳಿ ಇಲ್ಲ?
ನಿಜವಾಗ್ಲೂ ಚಳಿ ಇಲ್ಲ.
Nice nice. ಈಗ ಬೆಳಗ್ಗೆ ಬೆಳಗ್ಗೆ ಏ ಏ, ಏ, ಮೆಲ್ಲೆ.
ಈಗ ಸ್ವಲ್ಪ ಮೇಲೆ ಆಗ್ತಾ ಉಂಟು.
<laughs> ಓಕೆ, ಇನ್ನು ಆಯ್ತು, ಇನ್ನು ಹೋಗಿ ಕಷಾಯ ಕುಡಿಯುವ. ಅದು ಕೆತ್ತದೆಲ್ಲಿ?
ಉಂಟು. ಈಗ ಆಫ್ ಮಾಡು.
ಈಗ ಹಾಳೆ ಮರದಲ್ಲಿ ಕೆತ್ತುವಂತ ಕಾರ್ಯ. ಕಬ್ಬಿಣದಲ್ಲಿ ಕೆತ್ತಲಿಕ್ಕಿಲ್ಲ, ವಿಷ ಆಗ್ತದಂತ, ಹಾಗೆ ಇವನು ಕಲ್ಲಲ್ಲಿ ಕೆತ್ತಿದೆ. ಮೆಲ್ಲೆ ಮೆಲ್ಲೆ. ಆಲ್ರೆಡಿ ಇಲ್ಲಿ ನೋಡಿ, ಜನ ಬಂದು ಕೆತ್ತಿಕೊಂಡು ಹೋಗಿ ಆಗಿದೆ.
ಪಾಪ, ಮಳೆ ಬರ್ತಾ ಇದ್ರು ಕೆತ್ತೇನೆ ಕೆತ್ತ. ಮಳೆ ಬಂತು, ಮಳೆ ಬಂತು.
ಆ ಕಡೆ ಬರ್ರಿ.
ನೋಡಿ ಮಳೆ. ಮೊನ್ನೆ ಊರಿಗೆ ಬಂದಲ್ಲಿಂದ ಒಂದು ದಿನನೂ ಬಿಡದೆ ಮಳೆನೇ ಕಾಣಿಸ್ತಾ ಉಂಟು.
ಅಣ್ಣ, ಅದೆಲ್ಲ ಆದುಲ್ಲ.
ಯಾಕಲ್ಲ ಹಿಡ್ಕನಿ.
ಯಾವ ಮರಿ?
ಇಷ್ಟೇ ಮಾತು.
ಪಾಪ.
ಕೊಯ್ಯುವುದು ಸಾಯ್ತು ನಡ್ದು ಇಲ್ಲಿ ನೋಡಿ ಇಲ್ಲಿ.
ಟೌನಲ್ಲಿ ಇದ್ದು ಇದ್ದು ಈ ತರ ಎಲ್ಲ ಕೆತ್ತ ಕೆಲಸ ಮಾಡೋದು.
ಏ, ಹಂಗೆ ಮಾಡ್ಬೇಡ. ಹಿಂಗೆ ಮಾಡ್ಬೇಡ. ಕೆತ್ತೆ ಕೆತ್ತೆ. ಇನ್ನು ಆ ಕಡೆ ಈ ಕಡೆ ಅವು ಸುತ್ತ ಹಾಕು. ಈ ಕಡೆ ಸುತ್ತ ಹಾಕು.
ಏ ಹುಷಾರು, ಇದು ವಿಷ ಆಗ್ತದಂತೆ.
ಏ, ಈ ಕಡೆ ನೋಡ, ಈ ಕಡೆ ಬಾರ್ಡರ್ ಹೋಟೆಲ್.
ಕೊಡಿ.